ಬಂದು 78 ವರ್ಷಗಳಾಗಿದೆ. ಇವತ್ತಿಗೂ ಕೂಡ ನಾವು ಮೂಲಸೌಕರ್ಯಗಳ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ಬೇರೆ ಬೇರೆ ದೇಶಗಳು ತಂತ್ರಜ್ಞಾನದ ಬಗ್ಗೆ ಮಾತಾಡಿದ್ರೆ, ಸಂಶೋಧನೆ ಬಗ್ಗೆ ಮಾತಾಡಿದ್ರೆ ನಮಗೆ ರಸ್ತೆ ಇಲ್ಲ, ಚರಂಡಿ ಇಲ್ಲ, ಬೀದಿ ದೀಪ ಇಲ್ಲ, ಮನೆಗೆ ನೀರು ಬರಲ್ಲ, ಇಂಥದ್ದೇ ಸಮಸ್ಯೆಗಳು. ಇವತ್ತಿಗೂ ಮಲೆನಾಡಿನ ಅನೇಕ ಗ್ರಾಮಗಳಿಗೆ ರಸ್ತೆಗಳೇ ಇಲ್ಲ. uttara Kannada ಜಿಲ್ಲೆಯ ಗವಿಗುಡ್ಡ ಗ್ರಾಮದ ಜನ, ಅಲ್ಲಿನ ಜನರ ಗೋಳು ಕೇಳೋರೇ ಇಲ್ಲ. ತಿರಲಗುಂಡಿ ಹೊಳೆಗೆ ಸೇತುವೆ ಇಲ್ಲದೆ ಸಂಕದ ಮೇಲೆ ಜನ ಓಡಾಟ ಮಾಡ್ತಾ ಇದ್ದಾರೆ. uttara Kannada ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಗವಿನಗುಡ್ಡ ಗ್ರಾಮ ಇದು. ಅಪಾಯ ಇದ್ರೂ ಕೂಡ ನಿತ್ಯವೂ ಕೂಡ ಸಂಕದ ಮೇಲೆಯೇ ಸಂಚಾರ. ಸಂಕದ ಮೇಲೆ ಓಡಾಡುವಂಥ ಗ್ರಾಮಸ್ಥರು ಜೀವವನ್ನು ಕೈಯಲ್ಲಿಟ್ಟುಕೊಂಡೇ ಆ ಹೊಳೆಯನ್ನು ದಾಟಬೇಕಾಗಿದೆ. ಅನಿವಾರ್ಯ, ಅದಕ್ಕೆ ಪರ್ಯಾಯ ಮಾರ್ಗ ಇಲ್ಲ. ಯಾಕೆಂದರೆ ಸರ್ಕಾರ ಇಲ್ಲಿವರೆಗೂ ರಸ್ತೆ ನಿರ್ಮಾಣ ಮಾಡಿಲ್ಲ. ಅಲ್ಲೊಂದು ಸೇತುವೆ ಆಗಬೇಕಾಗಿತ್ತು, ಆಗಿಲ್ಲ. ತಾವೇ ನಿರ್ಮಿಸಿಕೊಂಡಿರುವಂತಹ ಕಟ್ಟಿಗೆಯ ಸಂಕದ ಮೇಲೆ ಬಿದ್ರೆ ನದಿ ಪಾಲು, ಬಿದ್ರೆ ನದಿ ಪಾಲು ಗವಿಗುಡ್ಡದ ಜನ. ಜಮೀನು ಆಸ್ತಿ ಇಲ್ಲದೆ ಕೂಲಿಯನ್ನೇ ನಂಬಿದ ಅನೇಕ ಕುಟುಂಬಗಳಿದ್ದಾವಲ್ಲಿ. ಆದರೆ ಕೂಲಿಗೆ ಹೋಗಬೇಕು ಅಂತ ಹೇಳಿದ್ರೆ ಇಲ್ಲೊಂದು ದೊಡ್ಡ ಹರಸಾಹಸವನ್ನು ಮಾಡಬೇಕು. ಬೆಳಿಗ್ಗೆ ದೊಡ್ಡ ಸಾಹಸ ಮಾಡಬೇಕು, ದುಸ್ಸಾಹಸ ಅನಿವಾರ್ಯ, ಬದುಕು ನಡಿಬೇಕು. ಈ ಹೊಳೆ ದಾಟಿ ಹೋಗಬೇಕು. ಹೊಳೆ ಆಚೆ ಪ್ರದೇಶಗಳಾದಂಥ ಹಳ್ಳಿ ಬೈಲ್ ಹಾಲ್ಕಣಿಗೆ ಹೋಗಬೇಕು. ಮಳೆಗಾಲದಲ್ಲಿ ಹೊಳೆ ತುಂಬಿ ಹರಿಯುತ್ತೆ, ನೋಡ್ತಾ ಇದ್ದೀರಿ. ಆತಂಕ ಜಾಸ್ತಿ ಆಗತ್ತೆ. ಕಾಲು ಜಾರಿ ಹೊಳೆಗೆ ಬಿದ್ದರೆ ಬದುಕುಳಿಯುವಂಥ ಯಾವ ಅವಕಾಶವೂ ಅಲ್ಲಿಲ್ಲ. ಹೀಗಾಗಿ ಆತಂಕದಲ್ಲಿಯೇ ಆ ಸಂಕದಲ್ಲಿ ಹೋಗ್ತಾ ಇದ್ದಾರೆ. ಸಂಕದವರೆಗೆ ನೀರು ತುಂಬಿದರೆ ನೀರು ಇಳಿಯುವವರೆಗೂ ಕೂಡ ಕೂಲಿನೇ ಇಲ್ಲ. ವಿದ್ಯಾರ್ಥಿಗಳು ಕೂಡ ಇದೇ ಸಂಕವನ್ನು ಆಧರಿಸಿಯೇ ಜೀವನವನ್ನು ಮಾಡ್ತಾ ಇದ್ದಾರೆ. ಇದೇ ಮಾರ್ಗದಲ್ಲಿಯೇ ಸಂಚಾರ ಮಾಡಬೇಕಾಗಿದೆ. ಇದೇನಾದರೂ ಅಪ್ಪಿತಪ್ಪಿ ಸಂಕದ ಮೇಲೆ ನೀರು ಹರಿದ್ರೆ ಈ ಗ್ರಾಮ ಇದೆಯಲ್ಲ, ಇದು ದ್ವೀಪವಾಗಿ ಮಾರ್ಪಡುತ್ತೆ, ಐಲ್ಯಾಂಡ್ ರೀತಿಯಲ್ಲಿ. ದಿಗ್ಬಂಧನ, ಅಷ್ಟ ದಿಕ್ಕುಗಳಲ್ಲೂ ದಿಗ್ಬಂಧನ. ಯಾವ ಕಡೆನೂ ಹೋಗಕ್ಕೆ ದಾರಿನೇ ಇಲ್ಲ ನಿಮಗೆ. ನೀವು ನಿಮ್ಮೂರಲ್ಲೇ ಇರಬೇಕು. ಅಪ್ಪಿ ತಪ್ಪಿ ಈ ಮಳೆಗಾಲದಲ್ಲಿ ಯಾರಿಗಾದರೂ ಕಾಯಿಲೆ ಬಿದ್ದರೆ ತುರ್ತು ಪರಿಸ್ಥಿತಿ ಅಂತ ಆಸ್ಪತ್ರೆಗೆ ದಾಖಲು ಮಾಡಬೇಕು ಅಂದರೆ ಗರ್ಭಿಣಿ ಮಹಿಳೆಯರೋ ವೃದ್ಧರೋ ಈ ಸಂಕವನ್ನು ದಾಟಕ್ಕಾಗೋದೇ ಇಲ್ಲ. ಹೆದರಿಕೆ ಆಗುತ್ತೆ, ಭಯ ಆಗುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು, ಬರೀ ಮಾತನಾಡ್ತಾ ಇದ್ದೀವಿ, ಸಾಧನೆ ಶೂನ್ಯ ಅನ್ನೋದು ಈ ಗ್ರಾಮದ ಅಳಲು ನೋಡಿದ್ರೆ ಪ್ರತ್ಯಕ್ಷವಾಗಿ ನಿಮ್ಗೆ ಅರ್ಥ ಆಗುತ್ತೆ.
ನಾನು ನಮ್ಗೆ ಈಗಾಗಲೇ ಫೋನ್ ಮಾಡಿ ಕಳೆದ ಹಲವಾರು ದಿನಗಳಿಂದ ಹೇಳ್ತಾ ಇದ್ರು, ನಾವು ಬಹಳ ಪರಿಶಿಷ್ಟ ಜಾತಿಯವರು, ಒಂದು 15-20 ಕುಟುಂಬದವ್ರು ವಾಸ ಮಾಡ್ತಾ ಇದ್ದೀವಿ, ನಮ್ಮ ಸಮಸ್ಯೆ ಇದೆ, ದಯವಿಟ್ಟು ದಲಿತ ಮುಖಂಡರಲ್ಲಿ ತಾವು ಬರಬೇಕು ಅಂತೇಳಿ ಮನವಿ ಮಾಡಿದ್ರು. ಅವ್ರ ಮನೆಗೆ ಸ್ಪಂದಿಸಿ ನಾವು ಈಗ ಈ ಕ್ಷೇತ್ರಕ್ಕೆ ಬಂದಿದ್ದೇವೆ, ತಿರ್ಲುಗುಂಡಿ ಗ್ರಾಮಕ್ಕೆ. ಆ ಕಡೆ ದಾಟಿದ್ರೆ ಹಳ್ಳಿ ಬೆಳ್ಳಿ ಗದ್ದೆಗಳಿದಾವೆ, ಜಮೀನಿದಾವೆ. ಇಲ್ಲಿಂದ ಎಲ್ಲರೂ ಕೂಡ ನಮ್ಮ ಪರಿಶಿಷ್ಟ ಜಾತಿಯರಿಗೆ ಯಾವುದೇ ತರದ ಸ್ವಂತ ಜಮೀನ್ ಇರೋದಿಲ್ಲ, ಯಾವುದೇ ತರ ಸ್ವಂತ ಉದ್ಯೋಗ ಇರೋದಿಲ್ಲ. ಎಲ್ಲರೂ ಕೂಡ ಪಕ್ಕದ ಜಮೀನಿಗೆ ಹೋಗಿ ಕೆಲಸ ಮಾಡಿ ಬಂದ್ರೆ ಅವ್ರ ಹೊಟ್ಟೆ ತುಂಬತ್ತೆ. ತುಂಬಾ ಬಡವರಿದ್ದಾರೆ, ತುಂಬಾ ಕೆಳಮಟ್ಟದಲ್ಲಿದ್ದಾರೆ. ದಯವಿಟ್ಟು ನಾನು ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಮತ್ತೆ ಇದೇ ಒಂದು ತೂಗು ಸೇತುವೆಯಲ್ಲಿ ಮಕ್ಕಳು ಕೂಡ ಪ್ರತಿನಿತ್ಯ ಸ್ಕೂಲಿಗೆ ಹೋಗ್ತಾರೆ ಅನ್ನೋ ಕೂಡ ಮಾಹಿತಿ ಗೊತ್ತಾಗಿದೆ. ದಯವಿಟ್ಟು ಶಾಸಕರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕಾಗಿ ಯಾವುದಾದ್ರೂ ಅನುದಾನವನ್ನ ಮೀಸಲಿಟ್ಟು ಇಲ್ಲೊಂದು ಸೇತುವೆಯನ್ನ ಮಾಡಬೇಕು ಅಂತೇಳಿ ಈ ಗ್ರಾಮಸ್ಥರ ಪರವಾಗಿ ನಾನು ಮನವಿಯನ್ನ ಮಾಡ್ಕೊಂತ ಇದ್ದೇನೆ. ಅದೇನಾದ್ರೂ ನಮಗೆ ಶಾಶ್ವತವಾದಂತ ಸೇತುವೆ ಆದಲ್ಲಿ ಕೂಡ ಇವರು ಸಮಗ್ರ ಒಂದು ಉತ್ತಮ ಜೀವನ ಮಾಡ್ತಾರೆ. ಯಾಕಂದ್ರೆ ತುಂಬಿದ ಮಳೆಯಲ್ಲಿ ಜೀವವನ್ನ ಎಡಗೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕಾಗ್ತದೆ. ಇಲ್ಲೇ ಕೂಡ ಅವರು ಪ್ರತಿನಿತ್ಯ ಹೆಣ್ಮಕ್ಳಿರ್ಲಿ ಅಥವಾ ವಯೋಮಾನದವರಿರ್ಲಿ ಮಕ್ಳಿರ್ಲಿ ಪ್ರತಿನಿತ್ಯ ಈ ಸಂಕದ ಕಾಲುವೆ ಮೇಲೆ ಓಡಾಡ್ಬೇಕಾದ್ರೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾ ಹೋಗ್ತಾರೆ. ಯಲ್ಲಪ್ಪ, ಇವತ್ತುವರೆಗೂ ಕೂಡ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಆ ಭಾಗದಿಂದ ಈ ಭಾಗಕ್ಕೆ ನಡ್ಕೊಂಡು ಬರೋಕ್ಕೂ ಆಗೋದಿಲ್ಲ, ಮಳೆಗಾಲದಲ್ಲಿ ಒಂದು ರೀತಿ ದ್ವೀಪದ ರೀತಿಯಲ್ಲಿ ಆಗೋಗುತ್ತೆ ಅಂತ ಹೇಳಿದ್ರೆ ನಾವೇನೆಲ್ಲ ಮಾತಾಡ್ತೀವಲ್ಲ, ಇಲ್ಲಿನ ಶಾಸಕರು ಮೋಸ್ಟ್ಲಿ ಶಿವರಾಮ್ ಹೆಬ್ಬಾರ್ ಅಂತ ಕಾಣಿಸುತ್ತೆ, ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರು ಯಾರು ಬರ್ತಾರೋ. ಆದರೆ ಎಲ್ಲೂ ಕೂಡ ಅಭಿವೃದ್ಧಿ ಅನ್ನೋದು ಕೇವಲ ಬರೀ ಬಾಯಿ ಮಾತಿಗೆ ಸೀಮಿತವಾಗಿ ನಿಂತ್ಕೊಂಡಿದೆ ಅಂತ ಅನ್ಸುತ್ತೆ. ಮೂಲಭೂತ ಸೌಕರ್ಯವನ್ನು ಕಲ್ಪಿಸ್ಲಿಕ್ಕೆ ನಮಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ.
ದಶರಥ್, ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ ಅಂತ ಏನು ಹಾಡಿದೆ, ಹಾಡು ಈ ಒಂದು ಗ್ರಾಮಸ್ಥರಿಗೆ ಅನ್ವಯಿಸುತ್ತೆ. ಯಾಕಂದ್ರೆ ಇದೇ ಒಂದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಒಂದು ಪುಟ್ಟ ಗ್ರಾಮ ಕವಿನಗುಡ್ಡ ಅಂತೇಳಿ ಇದೇ ಒಂದು ಆ ಪಕ್ಕದ ಏನು ಆ ಗ್ರಾಮ ಇದೆ, ಗ್ರಾಮಕ್ಕೆ ಹೊಂದಿಕೊಂಡೇ ಇಲ್ಲಿ ಅಂತಂದ್ರೆ ತಿರುವಲ ಹೊಂಡ ಅಂತೇಳಿ ಒಂದು ಹೊಳೆ ಇದೆ. ಆ ಹೊಳೆಗೆ ನೆಚ್ಚಿಕೊಂಡೇ ಅಂದ್ರೆ ಆ ಹೊಳೆ ಮೇಲೆ ಒಂದು ಸಂಕವನ್ನ ಇಲ್ಲಿ ಅಂದ್ರೆ ಕಟ್ಟಿಕೊಂಡು ಒಂದು ಜೀವನ ಸಾಗಿಸ್ತಾರೆ. ಇಲ್ಲಿ ಶಾಸಕ ಅಂದ್ರೆ ಸಿರ್ಸಿಯ ಶಾಸಕ ನಾಯಕ್ ಅಂತಿದ್ರೆ ಅಂದ್ರೆ ಒಂದು ಕ್ಷೇತ್ರದಲ್ಲಿ ಬರುವಂತದ್ದು ಈ ಒಂದು ಗ್ರಾಮದ ಇಲ್ಲಿ ಅಂತಂದ್ರೆ ಸ್ವತಂತ್ರ ಪೂರ್ವದಿಂದಲೂ ಈ ಒಂದು ಸಂಕದ ಮೇಲೆ ಇವತ್ತು ಜೀವನ ಮಾತ್ರ ಕೈಯಲ್ಲಿಯೇ ಜೀವನ ಹಿಡಿದುಕೊಂಡು ಇವತ್ತು ತಾವು ದಿನನಿತ್ಯ ಸಂಚಾರ ಮಾಡ್ತಿದ್ದಾರೆ. ಸ್ವತಂತ್ರ ಪೂರ್ವದಿಂದ ಸಾಕಷ್ಟು ಇಲ್ಲಿನ ಗ್ರಾಮಸ್ಥರು ಹೋರಾಟ ಮಾಡಿದ್ರೆ ನಮಗೆ ಒಂದು ಶಾಶ್ವತವಾದಂತಹ ಒಂದು ಸೇತುವೆಯನ್ನ ಕಟ್ಟಿಕೊಡಿ, ಸೇತುವೆಯನ್ನ ಕಟ್ಟಿಕೊಟ್ರೆ ನಮಗೆ ಜೀವನೋಪಾಯ ಮಾಡಿ. ಯಾಕಂದ್ರೆ ಇಲ್ಲೇನು ಸುಮಾರು ಒಂದು ನೂರಾರು ಕುಟುಂಬಗಳಿವೆ. ಆ ನೂರಾರು ಕುಟುಂಬಗಳೇ ಇವತ್ತು ಸ್ವಂತ ಖರ್ಚಿನಿಂದ ಒಂದು ಸಂಕವನ್ನ ನಿರ್ಮಾಣ ಮಾಡಿಕೊಟ್ರೆ. ಆ ಸಂಕ ಅಂದ್ರೆ ಅಲ್ಲೇ ಸಿಗುವಂತಹ ಕಟ್ಟಿಗೆ ಮತ್ತು ಕಬ್ಬಿಣದ ಒಂದು ಸರಪಳಿಯನ್ನ ತೆಗೆದುಕೊಂಡು ಇಲ್ಲಿ ಅಂತಂದ್ರೆ ಆ ರಾಡನ್ನ ತೆಗೆದುಕೊಂಡು ತಾವೇ ಒಂದು ಸ್ವಂತ ಖರ್ಚಿನಿಂದ ಇಲ್ಲಿ ಸಂಕವನ್ನ ನಿರ್ಮಾಣ ಮಾಡಿಕೊಂಡಿದ್ರೆ ಆ ಸಂಕ ಏನಾದ್ರೂ ಇಲ್ಲಿ ಏನು ಹೊಳೆ ಇದೆ, ಆ ನದಿ ಏನಾದ್ರೆ ತುಂಬಿ ಹರಿದಿದ್ದೇ ಆದ್ರೆ ಮತ್ತು ಇಲ್ಲಿ ಅಂತಂದ್ರೆ ಅವರು ದ್ವೀಪದಂತಾಗುತ್ತಾರೆ, ನಡುಗಡ್ಡೆ ಆಗಿ ಆ ಗ್ರಾಮ ಇಲ್ಲಿ ಅಂದ್ರೆ ನಿರ್ಮಾಣವಾಗುತ್ತೆ. ಹೀಗಾಗಿ ಆ ಸುತ್ತಲೂ ಸಂಚಾರವನ್ನ ಆ ಗ್ರಾಮಸ್ಥರು ಕಳೆದುಕೊಳ್ಳುತ್ತಾರೆ. ಇದರಿಂದ ತಮ್ಮ ಊಟ ಉಪಚಾರಕ್ಕೂ ಸಹ ಇಲ್ಲಿ ಅಂದ್ರೆ ಪರದಾಡುವಂತಹ ಸ್ಥಿತಿ ಆ ಗ್ರಾಮಸ್ಥರಿಗೆ ಈಗಾಗಲೇ ಹಲವು ಬಾರಿ ಆಗಿದೆ. ಆ ಗ್ರಾಮಸ್ಥರ ಆಗ್ರಹವಿಷ್ಟೇ ಇಲ್ಲಿ ಅಂದ್ರೆ ನಾವೆಲ್ಲರೂ ಸುಮಾರು ನೂರಾರು ಕುಟುಂಬಗಳಿವೆ, ನೂರಾರು ಕುಟುಂಬಗಳು ಇವತ್ತು ನಮಗೆ ಯಾವುದೇ ರೀತಿಯಾದಂತಹ ಜಮೀನುಗಳಿಲ್ಲ. ನಾವು ಅವಲಂಬಿತರಾಗಿದ್ದೇ ಇವತ್ತು ಕೃಷಿಯನ್ನ ನೆಚ್ಚಿ ಮತ್ತು ಅದು ಬೇರೆ ಪಕ್ಕದ ಊರಲ್ಲಿರುವಂತಹ ಕೃಷಿಗಳು ಅಲ್ಲಿ ಹೋಗಿ ನಾವು ಕೂಲಿ ನಾಲಿ ಮಾಡಿ ನಮ್ಮ ಜೀವನವನ್ನ ಸಾಗಿಸ್ತೀವಿ. ಆ ಜೀವನ ಸಾಗಿಸ್ಲಿಕ್ಕೆ ಹೋಗ್ಬೇಕಾದ್ರೆ, ನಮ್ಮ ಜೀವದ ಬಂಡಿಯನ್ನ ಸಾಗಿಸಬೇಕಾದ್ರೆ ಇವತ್ತು ನಮ್ಗೆ ಈ ಒಂದು ಸಂಕವನ್ನ ತೆಗೆದು ಹಾಕಿ ನಾವೇ ಇವತ್ತು ಸಂಕವನ್ನ ಕೊಟ್ಟಿದ್ದೆ. ಸಂಕ ನಮಗೆ ಬೇಡ, ನಮಗೆ ಬೇಕಾಗಿದ್ದು ಒಂದು ಪುಟ್ಟ ಸೇತುವೆ. ಯಾಕಂದ್ರೆ ಆ ಗ್ರಾಮಸ್ಥರು ಯಾರೊಬ್ಬರ ಬಳಿಯೂ ಸಹ ಇವತ್ತು ಬೈಕ್ ಇಲ್ಲ. ಪ್ರತಿಯೊಂದು ಗ್ರಾಮದಲ್ಲಿಯೂ ಸಹಿತ ಇವತ್ತು ನಾವು ಬೈಕ್ಗಳನ್ನ ಕಾಣ್ತೀವಿ, ಅವರು ಒಂದು ದ್ವಿಚಕ್ರ ವಾಹನ ಸಹವನ್ನು ಇಟ್ಕೊಂಡಿಲ್ಲ. ಅದಕ್ಕೆ ಕಾರಣ ಏನು ಅಂತಂದ್ರೆ ಆ ಸಂಕದ ಮೇಲೆ ದ್ವಿಚಕ್ರವೂ ಸಹ ಇಲ್ಲಿ ಅಂತಂದ್ರೆ ಹೋಗೋದಿಲ್ಲ. ಅಂತಹ ಪರಿಸ್ಥಿತಿ ಆ ಗ್ರಾಮಸ್ಥರಿಗೆ ಎದುರಾಗಿದೆ. ಹೀಗಾಗಿ ಯಾಕಂದ್ರೆ ಇದು ವಿಶ್ವೇಶ್ವರ ಕಾಗೇರಿ ಅವರು ಸ್ಪರ್ಧೆ ಮಾಡುವಂತಹ ಕ್ಷೇತ್ರ. ಇಲ್ಲಿ ಇವರು ಈಗ ಸದ್ಯ ಸಂಸದರಾಗಿದ್ದಾರೆ. ಅಂತಹ ಕ್ಷೇತ್ರ ಸ್ಪರ್ಧೆ ಮಾಡುವಂತಹ ಕ್ಷೇತ್ರದಲ್ಲಿ ಜನರು ಇವತ್ತು ಮೂಲಭೂತ ಸೌಕರ್ಯಕ್ಕಾಗಿ ಬೀದಿಗಿಳಿದು ಹೋರಾಟ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮಸ್ಥರು ಇವತ್ತು ನಾವು ಕೂಲಿನಾಲಿ ಮಾಡಿ ಹೇಗೆ ಜೀವನ ಒಂದ್ ಕಡೆ ಅಂತಂದ್ರೆ ಆ ಗ್ರಾಮಸ್ಥರಾದ್ರೆ, ಇನ್ನೊಂದು ಕಡೆ ಅಂದ್ರೆ ಅದೇ ಗ್ರಾಮದಲ್ಲಿ ನೂರಾರು ವಿದ್ಯಾರ್ಥಿಗಳಿದ್ರೆ ಆ ನೂರಾರು ವಿದ್ಯಾರ್ಥಿಗಳು ಇದೇ ಸಂಕದ ಮೇಲೆ ಹೋಗಿ ತಮ್ಮ ದಿನನಿತ್ಯದ ವಿದ್ಯಾಭ್ಯಾಸದ ಪಕ್ಕದ ಗ್ರಾಮಗಳಿಗೆ ಹೋಗಿ, ಅಂದ್ರೆ ಸಿದ್ದಾಪುರ ಮತ್ತು ಬೇರೆ ಬೇರೆ ಏನು ಸುತ್ತಮುತ್ತ ಗ್ರಾಮಗಳಿರ್ತವೆ, ಆ ಗ್ರಾಮಗಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡ್ಕೊಂಡ್ ಬರ್ಬೇಕು. ಹೀಗಾಗಿ ಮಕ್ಕಳಿಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ಮುಂದಿನ ಭವಿಷ್ಯಕ್ಕೋಸ್ಕರ ನಮಗೊಂದು ಸೇತುವೆ ಮಾಡಿಕೊಡಿ ಅಂತೇಳಿ ಗ್ರಾಮಸ್ಥರ ಆಗ್ರಹವಾಗಿದೆ. ದಶರಥ್.
Thank you Yallappa ನಿಮ್ಮೆಲ್ಲ ಮಾಹಿತಿಗೆ.